ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನಮ್ಮ ಸರ್ಕಾರಿ ಸ್ಕೂಲಿನ ಮಕ್ಕಳು ಇವತ್ತಲ್ಲಿ ಪಿಕ್ನಿಕ್ ಹೊಂಟಾರ. ಯಾವ ಥರ ಇರ್ತಾರೆ, ಯಾವ ಥರ ಏನು ಮಾಡ್ತಾರೆ ಎಲ್ಲ ಇವತ್ತು ತೋರಿಸ್ತೀನಿ ಬರ್ರಿ. ಇದು ನಾನು ಕಲಿತಂಥ ಶಾಲೆ.
ವೇಸ್ಟ್ ಆಗುತ್ತೆ. ಇಲ್ಲೇ ನಾವು ಎಲ್ಲಾರು ಒಂದೊಂದು ಗಿಡ, ಎಂಬತ್ತೇಳು ಹುಡುಗರು ಎಂಬತ್ತೇಳು ಗಿಡ ನೆಟ್ರೆ ಸಾಲಿನ ಕಾಣಲ್ಲ. ಆದ್ರೆ ಜಾಗಿಲ್ಲ, ಜಾಗದ ಕೊರತೆ ಐತಿ, ಏನೂ ಮಾಡೋಕ್ಕಾಗಲ್ಲ.
ಇಲ್ಲಿ ಇಲ್ಲಿ ನಮ್ಮ ಗಿಡದಾಗ ಸಾಕಷ್ಟು ಗಿಡಗಳು ಅದಾವ ನಮ್ಮ ಶಾಲೆಗೆ ಆಲ್ರೆಡಿ ಕರೆಕ್ಟ್ ಐತಿ.
ಅದಾವು.
ಬೇರೆ ಕಡೆ ಎಲ್ಲಿ ಖಾಲಿ ಜಾಗ ಇದ್ದಲ್ಲಿ ಹಚ್ಚಬೇಕು ನೀವು ಗಿಡಗಳನ್ನು.
ಈಗ ಮೊದಲು ಹಚ್ಚಾರಲ್ಲ ಅವರು ಟೀಚರ್ಗಳು, ಗುರುಗಳ ಪುಣ್ಯ, ಹುಡುಗರು ಹಚ್ಚಾರ, ಟೀಚರ್ ಹಚ್ಚಾರ, ಇಷ್ಟು ಸಾಲಿ ತಂಪೈತಿ.
ಕೆಲವೊಂದು ಶಾಲೆ ರಣ ರಣ ಬಿಸಿಲು ಬರೇ.
ಕೆಲವೊಂದು ಸಾಲ್ಯಾಗ ಬಿಸಿಲ ರಣ ರಣ, ನಮಗೆ ಚಂದ ಗಾಳಿ ಸಿಗುತ್ತೆ, ನೆಳ ನೆರಳು ಸಿಗುತ್ತೆ.
ಹ್ಮ್ ಇಲ್ಲಿ ನಮ್ದು ಶಾಲೆ ಚಲೋ ಐತಿ
ಹೌದಾ?
ನೋಡ್ರಿ.
ಯಾಕಂದ್ರೆ ಒಂದು ಗಿಡ ಅನ್ನೋದು ಹಚ್ಚ್ರಿ, ಎಲ್ಲಿ ಮನ್ಯಾಗ ಆಯಿತು, ನಿಮ್ಮ ಮನೆ ಮುಂದಾದರೂ ಒಂದು ಗಿಡ ಹಚ್ಬೇಕು ನೀವು.
ನೋಡಿ, ಪರಿಸರ ಗೀತೆ ಕೇಳಿದ್ರೆ ಇಷ್ಟೊತ್ತನ ನೀವು ಪರಿಸರ ಗೀತೆ ಒಂದು ನಾಲ್ಕೈದು ಕಲ್ತೀರಿ ನೀವು, ಹೌದಾ? ಅದ್ರಾಗೆಲ್ಲ ನಿಮಗೆ ಹೇಳೇ ಬಿಟ್ಟೈತೆ ಪರಿಸರವನ್ನು ನಾವು ಯಾಕೆ ರಕ್ಷಣೆ ಮಾಡ್ಕೋಬೇಕು, ಮುಂದಿನ ಜನಾಂಗಕ್ಕೆ ಶುದ್ಧವಾದ ಗಾಳಿ ಸಿಗೋದು.
ನೋಡಲ್ಲಿ ಕಾರ್ತಿಕ ಗಿಡ ಸಹಿತ ತೊಳ್ಯಾಕತ್ತಾನ.
ಹಾ, ಶುದ್ಧವಾದ ಗಾಳಿ ಸಿಗ್ತೈತಿ, ಹೌದಿಲ್ಲ? ಶುದ್ಧವಾದ ಗಾಳಿ, ಶುದ್ಧವಾದ ಏನು ನೀರು. ಮುಂದಿನ ಜನಾಂಗ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ಮುಂದಿನ ನೀವು ಎಲ್ಲ ಪೀಳಿಗೆಗಳು ಇರ್ಬೇಕಂದ್ರೆ ನಾವೇನ್ ಮಾಡ್ಬೇಕು?
ಕಾರ್ತಿಕ ಈ ಕಡೆ ಇಲ್ಲಿ
ನಾವು ಪರಿಸರವನ್ನ ಏನ್ ಮಾಡ್ಬೇಕು?
ಅಲ್ಲಿ ಹೊಡಿ, ಅಲ್ಲಿ
ಉಳಿಸ್ಕೋಬೇಕು. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಹೌದಾ? ಮತ್ತು ಇದು ಯಾವುದೋ ಹಾಡ್ತಿರಲ್ಲ ನೀವು, ಈ ನೆಲ ಈ ಜಲ ಈ ಮಣ್ಣು ನಮ್ಮದು, ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು.
ಹಾಡ್ರಿ ಈಗ, ಹಾಡ್ರಿ.
ಹಾಡ್ತೀರಾ ಅದನ್ನ ಒಂದ್ಸಲ ಎಲ್ಲರೂ?
ಭೂಮಿ ಕಾದು ಆವಿಯಾಗಿ ಆವಿ ಆಕಾಶಕ್ಕೂ ಮೋಡವಾಗಿ ಮಳೆ ಸುರಿದು ಮನಕುಲಕ್ಕೆ ನೆರಳಾಗಿ, ಮೋಡವಾಗಿ ಮಳೆ ಸುರಿದು ಮನಕುಲಕ್ಕೆ ನೆರಳಾಗಿ. ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು, ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು, ರಕ್ಷಿಸುವ ಹೊಣೆಗಾರಿಕೆ ನೀವೇ ನೆಲವಿಲ್ಲದೆ ಜಲವಿಲ್ಲ, ಜಲವಿಲ್ಲದೆ ಜೀವನ. ಸಕಲ ಜೀವರಾಶಿಗಳಿಗೂ ನೆಲ ಜಲ ಬೇಕಲ್ಲ. ಸಕಲ ಜೀವರಾಶಿಗಳಿಗೂ ನೆಲ ಜಲ ಬೇಕಲ್ಲ. ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು. ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು?
ಮೈಕ್ ನಾಲ್ಕು ಬಿಡ್ಕೊಂತ ಹೇಳೋರಿಗೆ ಮೈಕ್ ನಾಲ್ಕು ಬಿಡ್ತಾರೆ. ಕೊಡೋದು.
ಹೂವನ್ನು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲ, ತಂತಾನೆ ಬಂತಲ್ಲೋ, ನೀನು ನಗಬೋದ, ನಾನಾಗಿ ಅಳಬೋದ? ಏ ಶಿವ, ಜೀವ ಕಾಡುತ್ತೀಯಾಕೋ ಶಿವ, ಕನಸು ಒಡೆದಾವ. ಶಿವ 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 ಶಿವನೇ, ಹರ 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 ಹರನೇ, ಕೇಳು ಮಾದೇವ, ಮನ್ಸನ ಜೀವ ನೀನುಳಿಸಿ ಆಡಾಕ ಡಮರು ಆಗ್ಯಾವ. ಹೂ ಮುಳ್ಳು ಒಂದ ಗಿಡಗ ಹೆಂಗಾರ ಜೋಡಿಸಿಟ್ಟಿ, ಭೇದ ನಮಗಿಲ್ಲ, ನಿನ್ನಾಟ ಸರಿಯಿಲ್ಲ, ನೀನು ವಿಷ ಕುಡಿದಿ, ನಾವೂನು ಕುಡಿಬೇಕ? ಚಾಲಕ ಪಾಲಕ ನಾಮವು ನಿಂಗ್ಯಾತಕ ನಮಗ್ಯಾಕ? ಶಿವ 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 ಶಿವನೇ, ಹರ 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 ಹರನೇ, ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ? ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ.
ಪ್ರಾರ್ಥನೆಯನ್ನು ಮಾಡಿದಂತಹ ಮಕ್ಕಳಿಗೆ ಧನ್ಯವಾದಗಳು. ಈ ಬಗ್ಗೆ ಮಾತಾಡ್ತಾರೆ, ವಿಡಿಯೋ ಮಾಡ್ತಾರೆ ಸರ್, ಮಾತಾಡ್ತಾರೆ, ವಿಡಿಯೋ ಮಾಡ್ತಾರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಚಿನ್ನಾಪುರ ಎಸ್ಟಿ. ಇವತ್ತಿನ ದಿವಸ ನಮ್ಮ ಶಾಲೆಯಲ್ಲಿ ಸ್ವಾಮಿ ವಿವೇಕಾನಂದ ಇಕೋ ಕ್ಲಬ್ ಅನ್ನು ಪ್ರಾರಂಭಿಸಿದ್ದೇವೆ. ಅದರ ಮೂಲ ಉದ್ದೇಶ ಏನಂತಂದ್ರೆ, ನಾವು ಮಕ್ಕಳಲ್ಲಿ ಆಗಿರ್ಬೋದು, ಪ್ರತಿಯೊಬ್ಬರಲ್ಲಿ ಪರಿಸರ ಜಾಗೃತಿಯನ್ನ ಮೂಡಿಸೋದು. ಇವತ್ತು ಪರಿಸರದ ರಕ್ಷಣೆಯನ್ನು ನಾವು ಪ್ರತಿಯೊಬ್ಬರು ಮಾಡಬೇಕಾದಂಥ ಒಂದು ಅವಶ್ಯಕತೆ ಇದೆ. ಯಾಕಪ್ಪ ಅಂದ್ರೆ ಎಷ್ಟು ಬಿಸಿಲನ್ನು ಯಾವ ಥರ ಜಾಸ್ತಿ ಆಗ್ತಾ ಇದೆ ಅಂದ್ರೆ, ಅದಕ್ಕೆ ಕಾರಣ ನಾವು ಪರಿಸರ ನಶಿಕಟ್ಟ ಅದನ್ನ ರಕ್ಷಣೆ ಮಾಡೋದನ್ನು ಕೂಡ ನಾವು ತಿಳ್ಕೋಬೇಕು. ಸಾಲು ಮರದ ತಿಮ್ಮಕ್ಕಂತ ಮಹಿಳೆ ಹೆಸರು ಕೇಳಿದ್ರು. ಹಾ, ಆ ಆ ಮಹಿಳೆಗೆ ಮಕ್ಕಳು ಇರದ ಕಾರಣಕ್ಕೆ ಏನ್ ಮಾಡಿದಪ್ಪ ಅಂದ್ರೆ, ಗಿಡ ಮರಗಳನ್ನ ತನ್ನ ಮಕ್ಕಳನ್ನ ಯಾವ ಥರ ಜೋಪಾನ ಮಾಡ್ತಾರಲ್ಲ, ಆ ಥರ ಗಿಡ ಮರಗಳನ್ನ ಸಾಕಿ ಸಲುವಿ ಹೆಸರಿನಲ್ಲಿ ಸಾಲು ಮರದ ತಿಮ್ಮಕ್ಕ ಅಂತಂದು ಹೆಸರುವಾಸಿ ಆದ. ಆ ಥರ ನಾವು ಕೂಡ ಗಿಡ ಮರಗಳನ್ನ ಪೋಷಿಸಿ ಬೆಳೆಸಿದ್ರಪ್ಪ ಅಂದ್ರೆ, ಅವು ಮುಂದೆ ನಮ್ಮ ಏನ್ ಮಾಡ್ತಾವಪ್ಪ ಅಂದ್ರೆ ರಕ್ಷಣೆ ಮಾಡ್ತಾವೆ. ನಾವು ಅವುಗಳನ್ನ ರಕ್ಷಣೆ ಮಾಡ್ಯಾರಪ್ಪ ಅಂದ್ರೆ, ನಾವು ಅವುಗಳನ್ನ ನಮ್ಮ ಹೆಂಗ್ ರಕ್ಷಣೆ ಮಾಡ್ತಾವ? ಅದಕ್ಕೆ ನಾವು ಗಿಡ ಮರಗಳನ್ನ ರಕ್ಷಣೆ ಮಾಡಿ ಪೋಷಣೆ ಮಾಡೋದನ್ನ ಬೆಳೆಸ್ಕೋಬೇಕು. ಜೊತೆಗೆ ಅವುಗಳಿಗೆ ನೀರು ಹಾಕಬೇಕು. ಯಾಕಂದ್ರೆ ಗಿಡ ಮರಗಳಿಂದ ನಾವು ಬದುಕೋದು. ನಮ್ಗೇನ್ ಬೇಕು ಬದುಕೋದಕ್ಕೆ? ಮುಖ್ಯವಾಗಿ ಬೇಕಾಗಿದ್ದ ಆಕ್ಸಿಜನ್. ಅದು ನಮ್ಗೆ ಸಿಗೋದು ಅಂದ್ರೆ ಗಿಡ ಮರಗಳಿಂದ. ನಾವು ಎಷ್ಟಿಗೆ ಎಷ್ಟು ಗಿಡ ಮರಗಳನ್ನು ಬೆಳೆಸ್ತೀವಿ, ಅಷ್ಟು ನಮ್ಗೆ ಶುದ್ಧವಾದ ಗಾಳಿ ಸಿಗ್ತೈತಿ. ನೋಡಿ, ಎಲ್ಲ ಬಿಸಿಲು ಯಾವ ಥರ ಐತಿ.
ಎಲ್ಲ ಜಲ ಜಲ ಹೊಡಿತೈತಿ, ಹೌದಲ್ಲ? ಇದಕ್ಕೆ ಕಾರಣ ಏನಪ್ಪ ಅಂದ್ರೆ ನಾವು ಗಿಡ ಮರಗಳನ್ನ ಕಟ್ ಮಾಡೋದ್ರಿಂದ. ಗಿಡ ಗಿಡ ಮರಗಳನ್ನ ನಾವು ಕಟ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಉಷ್ಣಾಂಶ ಪ್ರಮಾಣ ಹೆಚ್ಚಿಗೆ ಆಗುತ್ತೆ. ಇಲ್ಲೆಲ್ಲ ನಾವು ಹುಡುಕಾಡಿದ್ವಿ, ಗಿಡನ ಎಲ್ಲಿ ದಣಿ ನೋಡ್ಬೇಕಪ್ಪ ಅಂತಂದು ಹುಡುಕಾಡಿದ್ವಿ, ಎಲ್ಲಿ ಕಡೆ ಎಲ್ಲಿ ಕಾಣಲಿಲ್ಲ. ಯಾಕಪ್ಪ ಅಂದ್ರೆ ಗಿಡ ಮರಗಳನ್ನ ಏನ್ ಮಾಡ್ತೀವಪ್ಪ ಅಂದ್ರೆ ಇವತ್ತು ಕಟ್ ಮಾಡೋದನ್ನ ನೋಡ್ತೀವಿ ಹೊರತಾಗಿ ಬೆಳೆಸೋದನ್ನ ಯಾರು ನೋಡಂಗಿಲ್ಲ. ಅದಕ್ಕೆ ಕಾರಣ ಜನಸಂಖ್ಯೆ ಕಾರಣ ಆಗುತ್ತೆ. ಜನಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತೆ. ಅದಕ್ಕೆ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಕಟ್ ಮಾಡೋದನ್ನ ಮಾಡ್ತೀವಿ. ಹಂಗೆ ಕಟ್ ಮಾಡೋಕೆ ಯಾವ ಥರ ಕಟ್ ಮಾಡ್ತೀವಲ್ಲ, ಅದನ್ನ ಗಿಡ ಬೆಳೆಸೋದನ್ನ ಕೂಡ ನಾವು ನಮ್ಮಲ್ಲಿ ಅಳವಡಿಸ್ಕೋಬೇಕು. ಅದಕ್ಕೆ ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆಗಳಾಗಿರ್ಬೋದು, ನೀವು ನಿಮ್ಮ ಹುಟ್ಟು ಹಬ್ಬದ ದಿನ ಆಚರಣೆ ಆಗಿರ್ಬೋದು, ಏನಾದ್ರು ವಿಶೇಷ ಒಂದು ಏನಾದ್ರು ಇತ್ತಂತ ಸಾಲಿಗೆ ಹೋದಾಗ ನಿಮ್ಮ ನೆನಪಿನಲ್ಲಿ ಒಂದು ಗಿಡ ಮರವನ್ನ ಬೆಳೆಸಿ ಅದನ್ನ ಪೋಷಿಸುವಂತಹ ಜವಾಬ್ದಾರಿನ ನೀವೆಲ್ಲ ವಹಿಸ್ಕೋಬೇಕು ಅಂತಂದು ಎರಡು ಮಾತನ್ನ ಹೇಳೋ ಮೂಲಕ ನಂತರ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ. ಬಟ್ ಖಾಲಿ ಎಲ್ಲಿ ಜಾಗ ಇರ್ತಾವ ಎಲ್ಲಾ ಕಡೆ ಗಿಡ ನೆಡಬೇಕಂತಂದು ಸರ್ ಹೇಳಿದ್ರು. ಗಿಡಗಳ ನಮ್ಗೆ ಏನಾಗ್ತಾವ, ಆಕ್ಸಿಜನ್ ಕೊಡ್ತಾವ. ಅದ್ರ ಬಗ್ಗೆ ಎಲ್ಲ ಹೇಳಿ ನಿಮ್ಮನ್ನ ಜಾಗೃತರನ್ನಾಗಿ ಮಾಡಿ ನಿಮ್ಮಲ್ಲಿ ಅರಿವು ಮೂಡಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಈಗ ಮುತ್ತು ಮಾತೆಯರು ಒಂದೆರಡು ಮಾತು ಮಾತಾಡ್ತಾರೆ.
ಈಗ ನಿಮ್ಗೆ ಗೊತ್ತಾತು, ಇಲ್ಲಿ ಬಂದಿದ್ರಿ ನಿಮ್ಮನ್ನ ಬರ ಕರ್ಕೊಂಡ ಇಕೋ ಕ್ಲಬ್ ಮೂಲ ಉದ್ದೇಶ ಇಕೋ ಕ್ಲಬನ್ನು ಮಾಡಬೇಕು, ಹೌದಾ? ತದನಂತರ ಏನಪ್ಪ ಅಂತಂದ್ರೆ ನಿಮ್ಮ ಮನೆಗೆ ಗುಡಿಯೊಳಗೆ ಆಡಕ್ಕೆ ಬಿಟ್ಟಿರಿ. ಏನಾಯ್ತು? ಒಬ್ಬರು ಬಿಸಿಲು ಐತಿ ಅಲ್ರಿ ಅಂತಂದ್ರು, ಬಿಸಿಲು ಐತಿ ಅಂತ ಅಂಜಿದ್ರಿ, ಹೌದಾ?
ಬಿಸಿಲಿನ ಪ್ರಮಾಣ ಮತ್ತು.
ಬಿಸಿಲು ಅದ ಬಿಸಿಲು ಐತಿ, ಬಿಸಿಲಾಗ ಒಲ್ರಿ ನಾವು ಅಂತ ಅಂದ್ರಲ್ಲ ನೀವು. ಕೆಲವೊಂದು ಈಗಿನ ಒಂದು ಇದರಲ್ಲಿ ನೀವು ಯಾರೂ ಮೊದಲಿನಂಗ ಬಿಸಿಲಾಗ ಆಡೋರು ಇಲ್ಲ, ಮತ್ತು ಮಾ ಆಟ ಆಡಿ ನಿಮ್ಮ ಇದು ಮೈ ಗಟ್ಟಿಯಾಗಿಲ್ಲ. ಏನಾಗೈತಿ, ಅಲ್ಲಿದಲ್ಲೇ ಇಷ್ಟ ಆಡೋದು, ಇಷ್ಟ ಇರೋದು, ಇಷ್ಟ ಊಟ ಮಾಡೋದು ಆಗಿ ಎಲ್ಲವೂ ನಿಮ್ಮ ದೇಹ ಸದೃಢ ಇಲ್ಲ, ಭಾಳ ಏನಾಗೈತಿ, ಗಟ್ಟಿಲ್ಲ ಮೈ. ಗಟ್ಟಿ ಆಗ್ಬೇಕಾದ್ರೆ ನಾವು ಇಂಥ ಬಿಸಿಲಾಗೂ ಆಡಬೇಕು, ಮಳೆಗಾಲದಾಗೂ ಆಡಬೇಕು, ಚಳಿಗಾಲದಾಗೂ ಇರಬೇಕು. ಮೂರು ಕಾಲಗಳಲ್ಲಿ ಮೂರು ಕಾಲಗಳ ಬಗ್ಗೆ ನಮ್ಗೆ ನಾವು ನಮ್ಮ ಮೈಗೆ ಎಲ್ಲ ಬಡ್ಕೊಂತೀವಿ ಅಂದ್ರೆ ನಾವು ಏನಾಗ್ತೀವಿ, ಗಟ್ಟಿಯಾದ ಶರೀರವನ್ನು ಹೊಂತೀವಿ. ನೀವು ಆ ಶರೀರವನ್ನು ಹೊಂದಿಲ್ಲ, ಯಾಕಂದ್ರೆ ಸೂಕ್ಷ್ಮವಾಗಿ ಬೆಳೆಯಕತ್ತೀರಿ. ಎಲ್ಲರೂ ಸೂಕ್ಷ್ಮವಾಗಿ ಬೆಳೆಯಕತ್ತೀರಿ. ತಿನ್ನೋದು ಸೂಕ್ಷ್ಮ, ಕೆಲಸ ಮಾಡೋದು ಸೂಕ್ಷ್ಮ, ಆಟ ಆಡೋದು ಸೂಕ್ಷ್ಮ, ಹೌದಿಲ್ಲ? ಹೌದಿಲ್ಲ? ಹೌದಿರಿ ಇಲ್ಲ? ಅದಕ್ಕೆ ನೀವೆಲ್ಲ ಗಟ್ಟಿ ಇಲ್ಲ. ಯಾವುದೇ ಒಂದು ರೋಗಗಳು ಬಂದರೂ ಎದುರಿಸಲಿಕ್ಕೆ ನಿಮಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಐತಿ.
ಹೌದಾ? ರೋಗ ನಿರೋಧಕ ಶಕ್ತಿ ಕಡಿಮೆ ಐತಿ. ರೋಗ ನಿರೋಧಕ ಶಕ್ತಿ ನಿಮ್ಮಲ್ಲಿ ಉತ್ಪತ್ತಿ ಆಗ್ಬೇಕಾದ್ರ ನೀವು ಎಲ್ಲ ರೀತಿಯಿಂದ ಆಹಾರಗಳನ್ನ ತಿನ್ಬೇಕು. ಬಿಸಿಲ ಮಳೆಗಾಲ ಚಳಿಗಾಲದಾಗ ಎಲ್ಲ ಗಟ್ಟಿಯಾಗಿರ್ಬೇಕು. ಅಂದ್ರೆ ನಿಮ್ಮ ರೋಗ ನಿರೋಧಕ ಶಕ್ತಿ ನಿಮ್ಮಲ್ಲೇ ಹೆಚ್ಚಿಗೆ ಬೆಳಿತೈತಿ. ನೀವೆಲ್ಲ ಸೂಕ್ಷ್ಮ ಆಗಿರಿ. ಅದಕ್ಕೆ ಇವತ್ತಿನ ದಿವಸ ನೀವು ಇರ್ಲಿ, ನಾವು ಏನೋ ಒಂದು ಉದ್ದೇಶ ಹೊರಗೆ ಮಕ್ಕಳಿಗೆ ನಮ್ಮಲ್ಲಿ ಶಾಲೆ ಮುಂದೆ ಗ್ರೌಂಡ್ ಇಲ್ಲ, ಅದು ಒಂದು ವ್ಯವಸ್ಥೆ ಇಲ್ಲ ಅನ್ನೋದಕ್ಕೆ ಇವತ್ತಿಲ್ಲಿ ಅದು ನಮ್ದು ಏನೋ ಒಂದು ವಿಷಯ ಇದ್ದದಕ್ಕೆ ನಿಮ್ಗೆ ಇಲ್ಲಿ ಕರ್ಕೊಂಬಂದೀವಿ. ಮಕ್ಕಳು ಸ್ವಲ್ಪ ಸ್ವಚ್ಛಂದವಾಗಿ ಆಟ ಆಡಲಿ ಹೊರಗೆ ಗಾಳಿಗೆ ಬಿಸಿಲಿಗೆ ಅಂತಂದು ಅದಕ್ಕೆ ನಿಮ್ಮನ್ನ ಇಲ್ಲಿ ಕರ್ಕೊಂಬಂದೀವಿ. ನಿಮ್ಗೆ ಅನುಭವನೂ ಆಗೈತಿ ಈಗ, ಹೌದಾ? ಅನುಭವ ಆಗೈತಿ. ಅದಕ್ಕೆ ನೀವು ಕೂಡ ಏನು ಮಾಡಬೇಕು, ಇಂಥ ಇಂಥ ಒಂದು ದೇವಸ್ಥಾನ, ಒಂದು ಶಾಲೆ, ಇವೆರಡನ್ನ ನೀವು ಏನೋ ಒಂದು ನಿಮ್ಮ ಹುಟ್ಟಹಬ್ಬ ಇರಲಿ, ಏನೋ ಒಂದು ಆಚರಣೆ ಮಾಡಿದಾಗ ಇಲ್ಲೊಂದು ಗಿಡ ನೆಡ್ರಿ ಬಂದು ಅದು ಒಂದು ಅದನ್ನ ಮರ ಬೆಳೆ ನಿಮ್ಮದ ಹೆಸರಲ್ಲೇ ಒಂದು ಸಸಿಯನ್ನ ನೆಡ್ಬೇಕಂತ ವಿಚಾರ ಮಾಡ್ರಿ. ನೀವು ನೆಟ್ರ ಅಂದ್ರೆ ಇವತ್ತೊಂದು ದಿವ್ಸ ನೀವು ಬಂದಿರಿ, ಮುಂದೊಂದು ದಿವ್ಸ ಯಾರೋ ಬರ್ಬೋದು. ಅವಾಗ ಅವರ ಯಾರೋ ನೆಟ್ಟದ್ದಂತ ಈ ನೆರಳಲ್ಲಿ ಈಗ ಅಲ್ಲಿ ಇಲ್ಲಿ ಕುಂದಿರ್ತೀವಿ, ಅದು ಯಾರೋ ಹಚ್ಚಿದ್ದ ನೆರಳ, ಹೌದಿಲ್ಲ? ಅದಕ್ಕೆ ಮುಂದೊಂದು ದಿವ್ಸ ನೀವು ತಂದ ಗಿಡಗಳನ್ನ ಹಚ್ಚಿದ್ರ ಯಾರೋ ಒಂದ್ ದಿವ್ಸ ಹೌದಪ್ಪ ಯಾರು ಹಚ್ಚಿದವರು ಅವತ್ತ ಅವತ್ತವರ ಅನುಭವಿಸ್ತಾರ. ಅದಕ್ಕೆ ನೀವೆಲ್ಲರೂ ಇಲ್ಲೇ ಶಾಲ್ಯಾಗ ಹಚ್ಬೇಕಂತ ಏನಿಲ್ಲ, ಇಲ್ಲಿ ಒಂದು ಗಿಡ ತಂದು ಹಚ್ಚಿರಿ. ಯಾಕಂದ್ರೆ ಇಲ್ಲೇ ಆಚರಣೆಗಳು ನಡೀತಿರ್ತಾವ, ಎಲ್ಲಾರು ಬರ್ತಾರ, ಕೂಡ್ತಾರ, ಮಾಡ್ತಾರ. ಮಸ್ತ್ ನೀವು ಅಷ್ಟೇ ಅಲ್ಲ, ಪ್ರಾಣಿಗಳು ಕೂಡ ಇಲ್ಲಿರ್ತಾವ. ಆ ಪ್ರಾಣಿಗಳು, ಮೂಕ್ ಪ್ರಾಣಿಗಳು ಸುತ್ತ ಇಲ್ಲಿ ಬೆಳಿತಿರ್ತಾವ. ಅವಕ್ಕೂ ಕೂಡ ಏನಾಗುತ್ತೆ, ಒಂದು ನೆರಳಾಗುತ್ತೆ, ಒಂದು ಆಸರೆ ಆಗುತ್ತೆ. ಹಿಂಗೆ ಒಂದು ತಿಳ್ಕೊಂಡು ನೀವೊಂದು ಗಿಡ ನೆಡುವಂತ ಪ್ರಯತ್ನ ಮಾಡ್ರಿ. ನಾನು ಇಲ್ಲಿ ಚಾಕ್ಲೇಟ್ ಕೊಟ್ನಿ, ನಾನು ಕೇಕ್ ಕೊಟ್ನಿ, ಬೇಡ. ಯಾವುದೇ ಒಂದು ಗಿಡ ಸಸಿ ನೆಡುವಂಥ ವಿಚಾರಗಳನ್ನು ಮಾಡ್ರಿ. ಪರಿಸರವನ್ನು ಸಂರಕ್ಷಣೆ ಮಾಡ್ರಿ, ಪರಿಸರವನ್ನು ಉಳಿಸಿ, ಪರಿಸರವನ್ನು ಬೆಳೆಸ್ರಿ. ಮನೆಗೆ ಒಂದು ಗಿಡ ನಡ್ರಿ, ಹಿಂದೂ ನಡ್ರಿ, ಎಲ್ಲರೂ ಆ ಯೋಚನೆಯಲ್ಲಿ ಇರಬೇಕು. ಇಷ್ಟೇ ನನ್ನ ಎರಡು ಮಾತು.
ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಒಬ್ಬರದೇ ಅಲ್ಲ, ಇಡೀ ಸಮಾಜದ ಐತಿ. ಎಲ್ಲ ಮನೆಯೊಳಗೆ ಎಲ್ಲರಿಗೂ ತಿಳಿಸ್ಬೇಕು. ಆಮೇಲೆ ಪರಿಸರ ಸಂರಕ್ಷಣೆ ಮಾಡೋದ್ರಿಂದ ನಮ್ಗೆ ಅನುಕೂಲ ಅಂತಂದು ಹೇಳಿದಂತಹ ಗುರುಮಾತೆಯರಿಗೆ ಧನ್ಯವಾದಗಳು. ಹಾಗೂ ಅವ್ರು ಮತ್ತೊಂದು ಏನ್ ಹೇಳಿದ್ರು, ಪ್ರತಿಯೊಬ್ಬರು ನೀವು ಹುಟ್ಟುಹಬ್ಬನ ವಿಶೇಷವಾಗಿ ಆಚರಿಸುವ ಅಂತ ಹೇಳಿದ್ರು. ಅಂದ್ರೆ ಹುಟ್ಟುಹಬ್ಬ ಅಂದ್ರೆ ಏನ್ ತಿಳ್ಕೊತೀವಿ, ಒಂದು ಕೆಜಿ ಕೇಕ್ ತರೋದ, ಎಲ್ಲರೂ ಕಟ್ ಮಾಡ್ದ, ಅವ್ರಿಗೆ ಇವ್ರಿಗೆ ವರ್ಷದ, ಇವ್ರಿಗೆ ಅವ್ರು ವರ್ಷದ, ಆಮೇಲೆ ಏನ್ ಮಾಡ್ದ ಅದನ್ನ ತಿನ್ನೋದ, ಇಷ್ಟ ಆಗ್ಬಿಟ್ಟೈತಿ. ಇದು ಏನು ನಮ್ಮ ದೇಶದಲ್ಲ, ಇದು ಇದು ನಮ್ಮ ದೇಶದಲ್ಲ, ಇದು ಬೇರೆ ದೇಶದಿಂದ ನಾವು ಮಾಡ್ಕೊಂಡಿದ್ದಷ್ಟ. ನಮ್ಮ ದೇಶದ ಏನಂದ್ರ ನಿಜವಾಗ್ಲೂ ಅದನ್ನ ದೀಪ ಬೆಳಗುದರ ಇರ್ಲಿ, ಅವ್ರೇನ್ ಮಾಡ್ತಾರೆ, ದೀಪ ಊದ್ಕೊಂತ ಊದ್ ಬಿಡ್ತಾರ, ಹೌದೇನ್? ನಾನು ನಾವು ಓದ್ತೀವಿ, ಹೌದಾ? ಅದೆಲ್ಲ ನಮ್ಮ ಸಂಸ್ಕೃತಿ ಅಲ್ವೇ ಅಲ್ಲ. ಆದ್ರೆ ಅದನ್ನ ಏನ್ ಮಾಡ್ತಾರ, ಅದನ್ನ ಮಾಡಲ್ ಅಂತ ತಿಳ್ಕೊಂಡು ಎಲ್ಲರೂ ಏನ್ ಮಾಡ್ತಾರ, ಅದ್ರ ಬೆನ್ನ ಹತ್ತಿ ಹೊಂಟ್ಬಿಟ್ಟಾರ. ಅದನ್ನ ಆ ಮಕ್ಕಳಿಗೆ ಅವತ್ತ ಹುಟ್ಟಿದ ಮಕ್ಕಳಿಗೆ ಅವತ್ತೇ ಹುಟ್ಟುಹಬ್ಬದ ದಿನ ಏನ್ ಮಾಡ್ಬೇಕು, ಮಕ್ಕಳಿಗೆ ಆರತಿ ಮಾಡ್ಬೇಕು, ಹಾ ದೇವಸ್ಥಾನಕ್ಕೆ ಹೋಗ್ಬೇಕು, ಅಥವಾ ಗಿಡವನ್ನು ನೆಡ್ಸುವಂತ ಒಂದು ಒಳ್ಳೆಯ ಹವ್ಯಾಸವನ್ನು ಬೆಳೆಸ್ಕೋಬೇಕು. ಅದು ಬಿಟ್ಟು ನಾವೇನ್ ಮಾಡ್ತೀವಿ, ಕೇಕ್ ಕಟ್ ಮಾಡಿದ್ರೆ ಅದೊಂದು ದೊಡ್ಡ ಏನೋ ಗ್ರ್ಯಾಂಡ್ ಅಂತ ತಿಳ್ಕೊಂಡ್ಬಿಡ್ತೀವಿ, ಹೌದಾ? ಈ ಯುವ ಜನತೆ ನಮ್ಮಲ್ಲೆಲ್ಲ ನಮ್ಮ ಈಗ ನಾವು ಮಾಡಿ ನಮ್ ನೋಡಿ ಅಂತಾರ, ಅಯ್ಯ ನಾವು ತಿಂಗಳಿಗೆ ಎಷ್ಟು ಮನ್ಯಾಗ ಆತರ ಮಾಡ್ತೀವ ನಾವು ಅಂತಂದ್ರ ಅಯ್ಯ ಎಲ್ಲಿ ಬಿಡ ಅಂತಂತಾರ. ಆದ್ರ ನಿಜವಾಗ್ಲೂ ಅದು ನಮ್ಮ ಸಂಸ್ಕೃತಿ. ನಾವೇನ್ ಮಾಡತ್ತೀವಿ, ಫಾರಿನರ್ಸ್ ನಮ್ದು ಅವ್ರದ್ದು ಚಲೋ ಅಂತ ನಾವ್ ಮಾಡಕತ್ತೀವಿ, ಹೌದಾ? ಅವ್ರ ಏನ್ ಮಾಡತ್ತಾರ, ನಮ್ ಚಲೋ ಅಂತ ನಮ್ಮ ದೇಶಕ್ಕೆ ಎದ್ದ ಕೂಡಲೇ ನಮ್ಮ ದೇಶದ ಕಡೆ ನಮಸ್ಕಾರ ಮಾಡ್ತಾರಂತ ಅವ್ರೇನೋ. ಯಾರು ಫಾರಿನ್ ಒಳಗೆ ಇದ್ದವ್ರು ನಮ್ಮ ದೇಶದ ಸಂಸ್ಕೃತಿ ಅಂತ ಫಾರಿನ್ ನಮ್ಮ ದೇಶದವ್ರು ಇರ್ತಾರಲ್ಲ, ಎದ್ದ ಕೂಡಲೇ ಭಾರತ ದೇಶದ ಕಡೆ ಕೈ ಮುಗಿತಾರಂತ. ಯಾಕಂದ್ರೆ ನಮ್ಮ ದೇಶದ ಸಂಸ್ಕೃತಿ ಒಳ್ಳೇದದಾವ ನೋಡಿ. ದೀಪ ಹೊಚ್ಚೋದು ಒಳ್ಳೇದು, ದೀಪ ಆರ್ಸೋದು ಒಳ್ಳೇದು, ಯಾವ ಯಾರ ಒಂದು ಹೌದಿಲ್ಲ? ಆ ಅದ ದೀಪ ಹಚ್ಚೋ ಸಂಸ್ಕೃತಿ ನಮ್ದು, ಅದು ಉಫ್ ಅಂತ ಊದುದ ಅವ್ರ ಸಂಸ್ಕೃತಿ. ಅದಕ್ಕೆ ಅವ್ರನ್ನ ನಾವು ಫಾಲೋ ಮಾಡೋದು ಬೇಡ. ಅದ್ರ ಅದ್ರ ಜೊತೆಗೆ ನಾವು ಪರಿಸರನ ಉಳಿಸಂಗ ಆಗೈತಿ. ಅದಕ್ಕೆ ಹುಟ್ಟುಹಬ್ಬದ ದಿನ ಒಂದು ಒಳ್ಳೆ ಕೆಲಸ ಮಾಡ್ಬೇಕು ನಾವು, ಹೌದಾ? ದಿನ ಮಾಡ್ರೆ ಭಾಳ ಚಲೋ. ಅದ್ರ ಹುಟ್ಟುಹಬ್ಬದ ದಿನ ಸವಿ ನೆನಪಿಗೋಸ್ಕರ ನಾವೇನ್ ಮಾಡ್ಬೇಕು, ಒಬ್ರು ನೀವು ಪ್ರತಿಯೊಬ್ರು ನಿಮ್ ನಿಮ್ಮ ಹುಟ್ಟುಹಬ್ಬದ ದಿನ ಒಂದೊಂದು ಗಿಡ ನೆಟ್ಕೊಂಡ್ಬಂದ್ರೆ ಎಷ್ಟು ಗಿಡ ಆಗ್ತಾವ ವಿಚಾರ ಮಾಡ್ರಿ. ನಾವ್ ಎಷ್ಟು ವರ್ಷ ಬದುಕ್ತೀವಿ ಅಷ್ಟು ವರ್ಷ ಆಕ್ಸಿಜನ್ ನಮ್ಗೆ ಆರಾಮ ಸಿಗ್ತೈತಿ, ಇನ್ನ ಹೆಚ್ಚಿನ ವರ್ಷ ಬದುಕ್ತೀವಿ ನಾವು, ಹೌದಿಲ್ಲ? ಅದಕ್ಕೋಸ್ಕರ ನಮಗಷ್ಟೇ ಅಲ್ಲದೆ ಮುಂದಿನ ಪೀಳಿಗೆಗೂ ಏನಾಗುತ್ತೆ, ಆಕ್ಸಿಜನ್ ಉಳಿತೈತಿ. ಆಮೇಲೆ ಶುದ್ಧವಾದ ಗಾಳಿ, ಶುದ್ಧವಾದ ಪರಿಸರವನ್ನು ನಾವು ಕೊಟ್ಟಂಗ ಆಗ್ತೈತಿ. ಅದಕ್ಕೆ ನೀವು ಏನ್ ಮಾಡ್ರಿ, ಏನ್ ಮಾಡ್ರಿ, ಈ ಕ್ಲಬ್ ಒಳಗ ಅದೊಂದು ತೀರ್ಮಾನ ಮಾಡ್ರಿ, ಗಿಡವನ್ನು ಬೆಳೆಸ್ಬೇಕ. ನೀವು ಹುಟ್ಟುಹಬ್ಬದ ದಿನ ಅಷ್ಟೇ ಅಲ್ಲದೆ ಬೇರೆ ತರ ನಿಮ್ಗೆ ಅವಕಾಶ ಸಿಕ್ಕರೆ ಏನ್ ಮಾಡ್ರಿ, ಗಿಡವನ್ನು ನೆಟ್ಟು ಅದನ್ನ ಪೋಷಣೆ ಮಾಡ್ರಿ. ಆಮೇಲೆ ಇನ್ನೂ ಸಣ್ಣದೊಂದು ಸಣ್ಣ ಸಣ್ಣ ಅಂದ್ರೆ ಸಣ್ಣ ಕಥೆ ಹೇಳ್ತೀನಿ ಕೇಳಿ. ಒಬ್ಬ ಅಜ್ಜಿ ಇರ್ತಾಳಂತ, ಹಣ್ಣು ಹಣ್ಣು ಮುದುಕಿ. ಆಕಿ ಎಲ್ಲ ಅಕ್ಬರ್ ಮಹಾರಾಜನ ಕಾಲದಾಗ ಆಕಿ ಏನ್ ಮಾಡ್ತಾಳ ಅಂದ್ರೆ ಒಂದು ಮಾವಿನ ಗಿಡ ಅಗಿ ಇರ್ತಾವಲ್ಲ, ಅವ್ನ ಅಗಿ ತಗೊಂಡ್ ಮೂಳು ತನ್ನ ಹೊಲ್ದಾಗ ಅಥವಾ ಅಲ್ಲಲ್ಲಿ ಖಾಲಿ ಎಲ್ಲಿ ಇರ್ತಾವಲ್ಲ ಅಲ್ಲಿ ನೆಡಾಕತ್ತಿರ್ತಾಳ. ಅದನ್ನ ನೋಡಿ ಅಕ್ಬರ್ ಮಹಾರಾಜ ದಿನ ಕೇಳ್ತಾನಂತ ಬುದ್ಧಿ, ಗಿಡ ನೆಡ್ತಾಳ ಹಿಂಗ ಅಜ್ಜಿ ಅಂತಂದು. ಅವಾಗ ಅಕ್ಬರ್ ಮಹಾರಾಜ ಏನ್ ಮಾಡ್ತಾನ, ಒಂದ್ ದಿವ್ಸ ಆಕಿನ ಭೇಟಿ ಆಗ್ಬೇಕಂತ ಬರ್ತಾನ. ಬಂದ ನೋಡ್ತಾನ, ಅಜ್ಜಿ ಯಾಕವ್ವ ಅಜ್ಜಿ ನಿನ್ ವಯಸ್ಸಾಗಿ ಹಣ್ಣು ಹಣ್ಣು ಮುದುಕಿಯಾಗಿ ಇವತ್ತ ಇಲ್ಲ ನಾಳೆ ಇಲ್ಲ ಏನ್ ಮಾಡ್ತಿ, ಈ ಭೂಮಿ ಮ್ಯಾಗ ಇರುದಿಲ್ಲ, ನೀ ಗಿಡ ಹಚ್ಚಿ ಏನ್ ಮಾಡತ್ತಿದಿ ಅಂತ ಕೇಳ್ತಾನಂತ. ಅವಾಗ ಆಕಿ ಮಹಾರಾಜ ಹೇಳ್ತಾನಂತ, ಇಲ್ಲ ಮಹಾರಾಜ, ಈ ಗಿಡ ನನಗೋಸ್ಕರ ಅಲ್ಲ, ಮುಂದೆ ನನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮುಂದಿನ ಪೀಳಿಗೆಗೋಸ್ಕರ ಏನ್ ಮಾಡ್ತಾವ ಇವು ಆಕ್ಸಿಜನ್ ಅಥವಾ ಏನೋ ಆಕ್ಸಿಜನ್ ಅಂತ ಗೊತ್ತಿರಂಗಿಲ್ಲ, ಮುಂದಿನ ಪೀಳಿಗೆಗೆ ಏನಾಗತ್ತ ಅನುಕೂಲ ಆಗ್ತೈತಿ. ಅದಕ್ಕೆ ನಾ ಏನ್ ಮಾಡ್ತೀನಿ, ಮುಂದೆ ಫಲ ಕೊಡ್ತೇವೆ, ಹಣ್ಣುಗಳು ಆಗ್ತಾವು, ಅವನ್ನೆಲ್ಲ ಮುಂದೆ ನನ್ನ ನನ್ನ ಜನಾಂಗಗಳೆಲ್ಲ ಏನ್ ಮಾಡ್ತಾರೆ ತಿಂದು ಬೆಳಿತಾರ, ಅದು ನನ್ನ ಖುಷಿ, ನನ್ನ ಪುಣ್ಯ ತರ್ತೈತೆ ಅಂತ ಹೇಳ್ತಾನಂತ.
ಎರಡು ಸಾವಿರ ರೂಪಾಯಿ ಕೊಡ್ತಾರಂದ್ರೆ ಹ್ಞೂ ಈಗ ಎರಡು ಸಾವಿರ ತೊಗೊಂಡು ಮೂರು ಸಾವಿರ ಹಾಕ್ಬೇಕಾದನ.
ಆ ಪುಣ್ಯವನ್ನ ನಾನು ಗಳಿಸ್ಕೋತೀನಿ, ನನ್ನ ಮುಕ್ತಿ ಸಿಗ್ತೈತಿ ಅಂತ ತಿಳ್ಕೊಂಡು ಆಕಿ ಮಾತಾಡಿದಾಗ ಅಕ್ಬರ್ ರಾಜಾಗ ಭಾಳಷ್ಟು ಖುಷಿ ಆಗ್ಬಿಡ್ತಂತ.
ಆಮೇಲೆ ಜಾಗ ಸಿಕ್ಕಂಗೆ ನಾವು ಮಾಡ್ತೀವಿ.
ಎಂತ ಯೋಚನೆ ಇದು, ಅಜ್ಜಿ ತನ್ನ ತಾ ಜೀವನ ತಾನು ಹೊಂಟು ಬಿಟ್ಟಾಳ, ಹಾ ಈ ಇಹಲೋಕ ತ್ಯಜಿಸಿ ಹೊಂಟಾಳ ಅಂತ ವಯಸ್ಸಿನೊಳಗೆ ಆಕಿ ಏನ್ ಮಾಡ್ತಾಳ, ಆ ಗಿಡಗಳಿಗೆ ನೀರ್ ಹಾಕೋದು ಗಿಡ ಹಚ್ಚೋದು ಮಾಡತ್ತಾರಲ್ಲ, ಇದು ಬಹಳಷ್ಟು ಖುಷಿ ತರೋ ವಿಚಾರ ಅಂತ ಹೇಳಿ ಖುಷಿಯಾಗಿ ರಾಜ ಏನ್ ಮಾಡ್ತಾನ, ಬಂಗಾರದ ಮಾವಿನಕಾಯಿ ಮಾಡ್ಕೊಂಡಿದ್ದಂತ ಮೊದಲ ಈಕಿನ ಬಗ್ಗೆ ಎಲ್ಲ ಗೊತ್ತಾಗಿತ್ತಂತ. ಆ ಕಿಶದಾನ್ ತೆಗೆದು ಬಂಗಾರ ಮಾವಿನಕಾಯಿ ಕೊಡ್ತಾನ. ಇದನ್ನ ತಗೋರು ಅಜ್ಜಿ, ನಿನಗ ನಿನಗ ನಿಮ್ಮ ಒಳ್ಳೇದಾಗ್ಲಿ, ಒಟ್ಟು ಇದನ್ನ ಇಟ್ಟು ನಿಮ್ ನನ್ನ ನೆನಪಿಗೋಸ್ಕರ ಇಟ್ಕೋ ಅಂತಂದು ಬಂಗಾರ ಮಾವಿನಕಾಯಿ ಆಕಿ ಕೈ ಕೊಡ್ತಾನ. ನೋಡ್ರಿ, ಬಂಗಾರ ಮಾವಿನಕಾಯಿಗಿಂತ ಹೆಚ್ಚು ಏನೋ ನಾವು ತಿಂತೀವಲ್ಲ ಅದನ್ನ ಹೆಂಗ ಹಿಂಗ ಆದ್ರೂ ಏನೋ ನೆನಪಿಗೋಸ್ಕರ ಏನ್ ಮಾಡ್ತಾನ, ಆ ಮಾವಿನ ಹಣ್ಣನ್ನ ಆಕಿ ಕೊಡ್ತಾನ. ಅಂದ್ರ ಅದ್ರ ಅಕ್ಕಿನಲ್ಲಿರುವಂತ ಒಳ್ಳೆ ಅಂಶ ಏನ್ ಹೇಳ್ರಿ, ಆ ಪರಿಸರವನ್ನು ಉಳಿಸ್ಬೇಕಂತ ಜಾಗೃತಿ. ಉದಾಹರಣೆಗೆ ಸಾಲು ಮರದ ತಿಮ್ಮಕ್ಕನು ಅದೇ ಕೆಲಸ ಮಾಡ್ಯಾಳ.
ಯಾರೋ ತತ್ತಿ ತಿಂದಾರಂತ ಅದಕ್ಕೆ ತತ್ತಿ.
ಈಗ ಎಷ್ಟೋ ಜನ ನಮ್ಗೆ ನಮ್ಮ ಜೀವನದಾಗ ನೋವು ಐತೆ ಅಂತ ತಿಳ್ಕೊಂಡು ಏನ್ ಮಾಡ್ತೀವಿ ನಾವು, ಏ ನನಗೆ ಹಂಗಿಲ್ಲ ಅವ್ರಿಗೆ ಹಂಗೈತಿ ನಮ್ಗಿಲ್ಲ ಅಂತಂದು ಕೊರಗ್ತೀವಿ. ಆದ್ರೆ ಆಕಿಗೂ ಏನಾಗಿತ್ತ, ಎಲ್ಲ ಮಕ್ಕಳ ಮದ್ವೆ ಆಗಿತ್ತು ಅಂದ್ರೆ ಮಕ್ಕಳ ಇದ್ದಿದ್ದಿಲ್ಲ ಆಕಿ. ಅದಕ್ಕೆ ಏನ್ ಮಾಡ್ದಕ್ಕಿ, ನನ್ನ ಮಕ್ಳಿಲ್ಲ ಮಕ್ಳು ಅಂತಂದು ಚಿಂತೆ ಮಾಡ್ಲಿಲ್ಲ ಆಕಿ. ನಾನು ಈ ಮಕ್ಳ ಯಾಕೆ ಮಕ್ಳು ನನ್ನ ಮಕ್ಕಳನ್ನ ಯಾಕೆ ಆಗ್ಬೇಕಂತ ತಿಳ್ಕೊಂಡು ಆ ಗಿಡಗಳನ್ನ ಎಲ್ಲೆಲ್ಲಿ ಜಾಗ ಖಾಲಿ ಹುಲಿಕಲ್ ಮತ್ತು ಕಡೂರು ಅಂತಂದು ಇದು ಐತಿ ತುಮಕೂರು ಡಿಸ್ಟಿಕ್, ಅಲ್ಲೆಲ್ಲ ಎಂಟು ಸಾವಿರಕ್ಕಿಂತ ಹೆಚ್ಚು ಗಿಡಗಳನ್ನ ನೆಟ್ಟಾಳ. ಬರೀ ನೆಟ್ ಹೋಗಿಲ್ಲ ಆಕಿ, ಪೋಷಣೆ ಮಾಡ್ಯಾಳ, ತನ್ನ ಮಕ್ಕಳ ಜೊತೆ ಜೋಪಾನ ಮಾಡ್ಯಾಳ. ಅದಕ್ಕೋಸ್ಕರ ಆಕಿ ವೃಕ್ಷ ಮಾತೆ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ವೃಕ್ಷ ಮಾತೆ ಅಂತ ಕರಿತೀವಿ. ಯಾಕೆ ವೃಕ್ಷ ಮಾತೆ ಅಂತ ಕರಿತೀವಿ? ತನಗೋಸ್ಕರ ನಡ್ಲಿಲ್ಲ ಆಕಿ ಗಿಡ, ನಮ್ಗೆಲ್ಲರಿಗೋಸ್ಕರ ನೆಟ್ಟಾಳ ಆಕಿ. ಈ ಭೂಮಿಯಾಗ ಒಂದ್ ಗಿಡ ನೆಟ್ರ ಆ ಗಾಳಿ ಎಲ್ಲಾ ಕಡೆ ಏನ್ ಮಾಡ್ತೈತಿ, ಗಾಳಿ ಎಲ್ಲಾ ಕಡೆನೂ ಸಂಚಾರ ಮಾಡ್ತೈತಿ. ಶುದ್ಧವಾದ ಗಾಳಿಗೋಸ್ಕರ ಆಕಿ ನಮಗೂ ಇಂಡೈರೆಕ್ಟ್ ಆಗಿ ನಮಗೂ ಹೆಲ್ಪ್ ಮಾಡ್ದಂಗ. ಅದಕ್ಕೋಸ್ಕರ ಎಲ್ಲರೂ ಆಕಿನ ಇನ್ನೂ ಅಷ್ಟು ಆಕಿ ಆಯುಷ್ಯ ಕೊಡ್ಲಿ ಅಂತ ನಾವು ಬೇಡ್ಕೊಳ್ಳೋಣ. ಹೌದಾ? ಆಕಿನ ಅದನ್ನ ಇನ್ನೂ ತನ ಅವ್ರಿಗೆ ಎಷ್ಟೊಂದು ಪ್ರಶಸ್ತಿ ಬಂದಾವ, ಆ ಪ್ರಶಸ್ತಿಗಳಿಗೆ ಮಹತ್ವ ಇಲ್ಲ. ಆಕಿನ ಹತ್ರ ಏನು ಮಹತ್ವ, ಆಕಿ ಏನ್ ಬರ್ದಂತ ಗೊತ್ತಿಲ್ಲ, ಆಕಿ ಓದಿಲ್ಲ, ಆಕಿ ಅನಕ್ಷರಸ್ಥೆ. ಆದ್ರೂ ಸಹ ಆಕಿ ಒಂದು ಸಮಾಜಕ್ಕೆ ಒಳ್ಳೆಯ ಕೆಲಸವನ್ನು ಮಾಡ್ಯಾಳ, ಪರಿಸರವನ್ನು ಉಳಿಸುವಂತಹ ಪರಿಸರ ಸ್ನೇಹಿ ಕೆಲಸವನ್ನ ಮಾಡ್ಯಾಳ. ಅದಕ್ಕೋಸ್ಕರ ಅಂಥವ್ರನ್ನ ನಾವೇನ್ ಮಾಡ್ಬೇಕು, ಮಹಾನರು ಅಂತಂದು ಅವ್ರನ್ನ ಪೂಜೆ ಮಾಡೋದು ತಪ್ಪಲ್ಲ ಅಂತ ನಾನು ಹೇಳ್ತೀನಿ. ಹೌದಾ? ನಾವೇನ್ ಮಾಡ್ತೀವಿ, ಎಷ್ಟೋ ಒಂದು ಓದಿರ್ತೀವಿ, ಆದ್ರೆ ಬರೀ ಕಾಂಕ್ರೀಟ್ ಹಾಕಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ ಕಟ್ ಅದು ಅನಿವಾರ್ಯ ಬಿಡು ಕಟ್ತೀವಿ. ಆದ್ರೆ ಅದ್ರ ಜೊತೆಗೆ ನಾವೇನ್ ಮಾಡ್ಬೇಕು, ಗಿಡಗಳನ್ನು ಬೆಳೆಸ್ಬೇಕು. ಹೌದಾ? ಆಮೇಲೆ ಆ, ಗಿಡಗಳನ್ನ ತಾತ್ಸಾರಬೇಕು. ಆದ್ರೆ ಅದು ಅಂತ ಒಂದು ಕೆಲಸವನ್ನು ನಾವು ಪ್ರತಿಯೊಬ್ಬರು ಮಾಡ್ಬೇಕು, ಪರಿಸರ ಸ್ನೇಹಿ ಕೆಲಸವನ್ನು.
ಅಷ್ಟು ಬಂತು ಯಾವುದು
ನಾವು ಪರಿಸರವನ್ನು ಉಳಿಸುವಂತ ಕೆಲಸ ಮಾಡಬೇಕು. ಆಮೇಲೆ ಆ ಪರಿಸರ ಸ್ನೇಹಿ ಚಟುವಟಿಕೆ ಏನ್ ಬರ್ತೈತೋ ಗೊತ್ತಿಲ್ಲ, ಮುಂದೆ ಆಕ್ಸಿಜನ್ ಇಲ್ಲ ಸಾಯ್ತೀವೋ ಅಥವಾ ಏನ್ ಬರ್ತೋ ಮುಂದಿನ ಪೀಳಿಗೆ ಹೆಂಗಿರ್ತೋ ಗೊತ್ತಿಲ್ಲ.
ಅಷ್ಟು ಅಷ್ಟು ಕುಂದ್ರಂಗೆ ಕೇಳು. ಅಷ್ಟು ಕುಂತು ಕೇಳು.
ಅದಕ್ಕೆ ನಾವು ಇಂದಿನ ಈಗಿನಿಂದ ನಾವ್ ಏನ್ ಮಾಡ್ಬೇಕು, ಇವತ್ತಿನಿಂದನ ಗಿಡಗಳನ್ನ ಹಚ್ಚಿ ಬೆಳೆಸೋದು ಅದನ್ನ ಮಾಡ್ಬೇಕು.
ಓ ಕೇಳ ಕೇಳಬಾರ.
ಅಥವಾ ಗಿಡಗಳನ್ನ ಕಡದ್ರೆಲ್ಲ ಈಗ ದೇವ್ರ ಬಗ್ಗೆ ನಮ್ಗೆ ಕಾಳಜಿ ಐತಿ, ಹೌದಾ? ಈಗ ನಾವು ದೇವ್ರಂದ್ರೆ ದೇವ್ರ ಗುಡಿ ಅಂದ್ರೆ ನಮ್ಗೆ ಏನಂದ್ರ ಪವಿತ್ರ ಭಾವನೆ ಬರ್ತದೆ. ಅದೇ ರೀತಿ ನಾವು ಗಿಡಗಳನ್ನ ಮರಗಳಂತ ಮರಗಳನ್ನ ನಾವೇನ್ ಮಾಡ್ಬೇಕು, ದೇವ್ರಂತ ತಿಳ್ಕೊಬೇಕು ನಾವು. ಅದಕ್ಕೋಸ್ಕರ ಹಿಂದಿನ ಜನ ನೋಡ್ರಿ, ಈಗ ಗಿಡದಾಗಿನ ದೇವ್ರ ಇರ್ತಾನೋ ಇಲ್ಲ ಅದು ಬೇರೆ ಮಾತು.
ಇಲ್ಲ ಸರ್, ಯಾವುದು ಓದ್ಬೇಕು?
ಆದ್ರ ಗಿಡಗಳಿಗೆ ಪೂಜೆ ಯಾಕೆ ಮಾಡ್ತಾರಂದ್ರೆ ಇದೇ ಕಾರಣಕ್ಕ ಮಾಡಿರ್ಬೋದು ಅನ್ಸತ್ತೆ ನನಗೆ. ಹಿಂದಿನ ಕಾಲ ಮೂಢನಂಬಿಕೆ ನಾವು ಅನ್ಕೊಂಡಿವಿ, ಏ ಅದ್ರೊಳಗ ಲಕ್ಷ್ಮಣ ಅದಾಳ, ಈ ರಾಮೋದ, ಈ ಗುಡಿಯಾಗ ಈ ಗಿಡದಾಗ ಅದಾಳ, ಹುಟ್ಟ್ಯಾಳ, ನೆಲ್ಸಾಳ, ಇವೆಲ್ಲ ಸುಳ್ಳು ಇದ್ರು ಇರ್ಬೋದು, ಮೂಢನಂಬಿಕೆ ಇದ್ರು ಇರ್ಬೋದು.
ಏನು ತರ್ಬೇಕು? ಹೇಳ್ತೀನಿ. ಹ್ಞೂ ಬಂದು ಹೋಗ ಬರ್ತೀನಿ.
ಆದ್ರ ಆ ಗಿಡಗಳನ್ನ ನಾವು ದೇವ್ರ ತಿಳ್ಕೊಂಡ್ರೆ ಯಾರು ಬಿಡಲ್ಲ ಅಂತ ಒಂದು ಭಾವನೆಗಳನ್ನ ಮೂಡಿಸ್ಬಿಟ್ಟಾರ. ಆ ಗಿಡಗಳನ್ನ ದೇವ್ರ ಅಂದ್ಬಿಟ್ರೆ ಯಾರು ಹೋಗ್ತಾರೆ, ಏನ್ ಮಾಡ್ತಾರ ಅಂತ ಯಾರು ಬಿಡಲ್ಲ. ಅದು ಅದು ಏ ನೋಡಿ, ಬನ್ನಿ ಗಿಡ ಯಾಕೆ ಪೂಜೆ ಮಾಡ್ತೀವಿ ನಾವು? ಬನ್ನಿ ಗಿಡ ಪೂಜೆ ಮಾಡ್ತೀವಿಲ್ಲ, ಯಾಕೆ ಪೂಜೆ ಮಾಡ್ತೀವಿ ನೋಡ್ರಿ? ಬನ್ನಿ ಗಿಡ ದೇವ್ ಅದು ದೇವ್ರಂತ ತಿಳ್ಕೊಂತೀವಿ. ಆ ದೇವ್ರಕ್ಕಿಂತ ಅದು ಏನ್ ಮಾಡ್ತಾವ, ಆಕ್ಸಿಜನ್ ಅಂತ ಕೊಡ್ತದೆ, ಹೆಚ್ಚಿನ ಆಕ್ಸಿಜನ್ ಕೊಡ್ತದೆ ಅಂತ. ಅಲ್ಲಲ್ಲಿ ಎಲ್ಲಿ ಈ ಊರಾಗ ಎಷ್ಟು ಇಳಕಲ್ಲಾಗ ಎಷ್ಟು ಬನ್ನಿ ಗಿಡ ಅಂತ ಎಲ್ಲಾ ಕಡೆ ಪೂಜೆ ಮಾಡ್ತಾರ ಅವ್ರು. ಯಾಕೆ ಪೂಜೆ ಮಾಡ್ತೀವಿ? ಆಕ್ಸಿಜನ್ ಹೆಚ್ಚು ಕೊಡ್ತೈತಿ, ಆಕ್ಸಿಜನ್ ನಮ್ಗೆ ಉಸಿರಾಡಕ್ ಬೇಕಲ್ಲ, ಅದಕ್ಕೋಸ್ಕರ ಅದನ್ನ ದೇವರು ಎಲ್ಲ ಎಲ್ಲಾ ಗಿಡಗಳಲ್ಲೂ ಆಕ್ಸಿಜನ್ ಇರ್ತೈತಿ. ಆದ್ರೆ ಅದ್ರ ಅದರಲ್ಲಿ ಹೆಚ್ಚಿನ ಪ್ರಮಾಣದ ಆಕ್ಸಿಜನ್ ಬರ್ತದೆ. ಆಲದ ಮರದಾಗ, ಅದ್ರ ಅರಳಿ ಮರದಾಗ ಆಕ್ಸಿಜನ್ ಕೊಡ್ತಾವೆಲ್ಲ. ಅದಕ್ಕೋಸ್ಕರ ಅವ್ನು ದೇವ್ರ ಅಂದ್ಬಿಟ್ವಿ ಅಂದ್ರೆ ಯಾರು ಏನ್ ಮಾಡೋದು ಅಂತೇಳಿ ಹಿಂದಿನ ಹಿಂದಿನ ಹಿರಿಯರು ತಿಳಿದವರು ಹಂಗೆ ಹೇಳ್ಬಿಟ್ರೆ ನಮ್ ಜನ ಏನ್ ಮಾಡೋದು ಅಂತೇಳಿ ಅದೊಂದು ನಂಬಿಕೆಯನ್ನು ಹುಟ್ಟಿಸ್ಬಿಟ್ಟಾರ. ಅವ್ರು ಮಾಡಿದ ಭಾಳ ಬೆಸ್ಟ್ ಕೆಲಸ. ಇಲ್ಲಕಂದ್ರೆ ನಮ್ ಜನ ಏನ್ ಮಾಡ್ತಿದ್ರ, ಏ ದೇ ಹಂಗ ಕಡ್ಕೊಂಡು ಹೋಗ್ಬಿಡ್ತಿದ್ರು ಗಿಡಗಳೆಲ್ಲ, ಬಿಡ್ತಿದ್ದಿಲ್ಲ. ಅವಾಗ ನಾವು ಆಕ್ಸಿಜನ್ ಕೊಡ್ತೀವಿ ಅಂತ ಸಾಯ್ಬಿಡ್ತಿದ್ವಿ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು? ಪರಿಸರವನ್ನು ಉಳಿಸಿ ಪರಿಸರವನ್ನ ಬೆಳೆಸಬೇಕು. ಆಮೇಲೆ ನಾವು ಸಾಧ್ಯವಾದಷ್ಟು ಏನ್ ಮಾಡ್ಬೇಕು? ನಮ್ಮ ತುಂಡು ಪತ್ರಗಳನ್ನ ಅಲ್ಲ ಬೆಳೆದು ನಾವು ಪರಿಸರ ಸಂರಕ್ಷಣೆಯಿಂದ ನಮ್ಗೆ ಏನಾಗುತ್ತೆ, ಮುಂದೆ ಎಂದೋ ಒಂದು ದಿವಸ ಪುಣ್ಯ ತರ್ತೈತೆ ಅಂತ ನಾ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಎಷ್ಟು ಎಂಜಾಯ್ ಮಾಡಿದ್ರಂತ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.